ಯಾರು ಹೆಂಗೆ ಹೆಂಗೆ ಬಂದ್ರು ಏನೇನಾದ್ರು ಅಂತ ಅಲ್ವಾ? ದರ್ಶನ್ ನೋಡಿ, ಮೂವತ್ತೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಡಿ ಸ್ವಾಮಿ, ನಾನು ಪಿಕ್ಚರ್ ಮಾಡಲ್ಲ, ನಿಮ್ಗಿನ್ ಪಿಕ್ಚರ್ ಮಾಡೋಕ್ಕಾಗಲ್ಲ, ನೀವು ಜೈಲ್ಗೆ ಹೋಗ್ಬಿಟ್ಟಿದ್ದೀರಾ, ಜೈಲಿಂದ ಬಂದರೆ ನಿಮ್ಮ ಜನ ನೋಡಲ್ಲ. ಜೈಲ್ ಸರ್, ಸಿನಿಮಾ ಅಂದರೆ ಡ್ರಾಮಾ, ಡ್ರಾಮಾ ಅಂದರೆ ಕಲಕಲ ಇರೋ ಸರ್ ಹೀರೋ. ಅವಾಗ ರಾಜ್ಕುಮಾರ್ ಮನೆ ಬುಟ್ಟಿ ಬರ್ತಾ ಇರಲಿಲ್ಲ. ಏನಕ್ಕೆ? ನಾನು ನೋಡಬಾರ್ದು, ಯಾರು ಜನ ಸ್ಕ್ರೀನಲ್ಲಿ ನೋಡ್ಬೇಕು, ಆಚೆ ನಾನು ಯಾರು ನೋಡಬಾರ್ದು. ನೂರು ರೂಪಾಯಿ ಕೊಡೋ ವ್ಯಕ್ತಿ ಬಂದು ಸಿನಿಮಾ ಥಿಯೇಟರ್ ನೋಡ್ಬೇಕು ನನ್ನ ಅಂತ ಕಾಯೋರು. ಇವಾಗ ಬಿ ಬಿದಿಲೋ ಕುಣಿತಾರೆ, ಬಿ ಬಿದಿಲೋ ಕುಣಿತಾರೆ ಹೀರೋಗಳು, ಬಿ ಬಿದಿಲೋ ಹೀರೋ ಕುಣಿತಾರೆ. ಯಾರೇ ನೋಡ್ತಾರೆ ಥಿಯೇಟರ್ ಬಂದು ಸಿನಿಮಾ? ಮಾನ ಮರ್ಯಾದೆ ಬೇಡ ಅವ್ರಿಗೆ. ನಮ್ಮ ಹತ್ರ ದುಡ್ಡು ತಗೋತಾರೆ, ಅಲ್ಲೋ ಟಿವಿ ದುಡ್ಡು ತಗೋತಾರೆ. ಏನ್ರಿ ಅದು ಅನ್ಯಾಯ? ಅಥವಾ ಸಿನಿಮಾ ಮಾಡ್ಲಿ, ಹೋದ್ ಸತಿನೇ ಹೇಳ್ತಾ ಇದ್ದೀನಿ, ಈ ಸತಿನೇ ಹೇಳ್ತಾ ಇದ್ದೀನಿ, ಅಥವಾ ಸಿನಿಮಾ ಮಾಡ್ಲಿ, ಅಥವಾ ಟಿವಿ ಹೋಗಿ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಕಿಸ್ಕಿಸಿ ಅನ್ಕೊಂಡು ನಕ್ಕೊಂಡು ಅದ್ ಮಾಡ್ಕೊಂಡು ಇರ್ಲಿ. ಸಿನಿಮಾ ಮಾಡಿ ಪ್ರೊಡ್ಯೂಸರ್ ಯಾಕ್ರಿ ಹಾಳು ಮಾಡ್ತೀರಾ? ಯಾಕೆ ಹಾಳು ಮಾಡ್ತೀರಾ? ಏನ್ರಿ ಒಬ್ಬರು ಮೊನ್ನೆ ಐವತ್ತು ಕೋಟಿ ಲಾಸ್ ಅಂತ. ಏನ್ರಿ ಐವತ್ತು ಕೋಟಿ ಏನ್ರಿ? ಒಂದ್ ದೇಶ ಕಟ್ಬೋದು, ಒಂದ್ ಊರೇ ಕಟ್ಬೋದು ಐವತ್ತು ಕೋಟಿ ದುಡ್ಡಂದ್ರೆ. ದುಡ್ಡಲ್ವ ಐವತ್ತು ಕೋಟಿ? ಎಷ್ಟು ಹೊಟ್ಟೆ. ಸಿನಿಮಾ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಯಾರು ಬರ್ತಾರೆ ಸಿನಿಮಾ ಮಾಡಕ್ಕೆ? ಪೇಪರ್ ಐವತ್ತು ಕೋಟಿ ಲಾಸ್ ಆಯ್ತು, ಮೂವತ್ತು ಕೋಟಿ ಲಾಸ್ ಆಯ್ತು, ಐವತ್ತು ಕೋಟಿ loss. Sir sorry, night night producer change, night night producer change, distributor change, night night. ಯಾವ್ದಾದ್ರು ಕನ್ನಡ ಕೇಳಿದ್ರೆ ಸ್ವಾಮಿ ನೀವು? ಇವತ್ತಿದ್ದವನೊಬ್ಬ ಪ್ರೊಡ್ಯೂಸರು, ನಾಳೆ ಏನೋ ತಿರ್ಗಾ ಬೆಳಿಗ್ಗೆ ಚೇಂಜ್ ಮಾಡಿದ್ರೆ ಇನ್ನೊಬ್ಬ ಪ್ರೊಡ್ಯೂಸರು, ಇವನು ದುಡ್ಡು ಡಿಸ್ಟ್ರಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್ ಇವನು. ನಾವ್ ಯಾರು ಕೇಳಲ್ಲ? ಇನ್ನೆಲ್ಲಿ ನ್ಯಾಯ ಇದೆ, ನೀತಿ ಇದೆ ಹೇಳಿ? ಹೇಳಿ, ನೀವೇ ಹೇಳಿ. ನನ್ನೇ ತಪ್ಪಾದ್ರೆ ಸಾರ್ ನೀವು ತಪ್ಪು ಮಾತಾಡ್ತಾ ಇದ್ದೀರಿ ಅಂತೇಳಿ. ಇವತ್ತು ರಾತ್ರಿ ಹನ್ನೆರಡು ಗಂಟೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಅಂತೆ, ಬೆಳಿಗ್ಗೆ ಏಳು ಗಂಟೆಯಿಂದ ಇನ್ನೊಬ್ಬ ಡಿಸ್ಟ್ರಿಬ್ಯೂಟರ್, ಇವನು ದುಡ್ಡು ತಗೊಂಡ, ಇವನು ದುಡ್ಡು ತಗೊಂಡ. ಅದು ನ್ಯಾಯನಾ? ಯಾರು ನಂಬ್ತಾರೆ ಸಿನಿಮಾ ಅಂದ್ರೆ? ನೀವೇ ಹೇಳಿ. ಒಂದು ನ್ಯಾಯ ನೀತಿ ಧರ್ಮ ಅನ್ನೋದಿಲ್ವಾ? ಫೋನ್ ಎತ್ತಕ್ಕೆಲ್ಲ ಸರ್. ಅವನು ಎ ಪಿ ಅರ್ಜುನ್ ದೊಡ್ಡ ಕಳ್ಳ, ನಾಯಿ ನಾಯಿ ಸಾಕು, ನಾಯಿ ಬಿಡ್ತಾನೆ ದುಡ್ಡು ಕೇಳಕ್ ಹೋದ್ರೆ ಲೋಪ ತಲೆ ಇಟ್ಕೋತೀನಿ ನೀನು. ಏ ಎ ಪಿ ಅರ್ಜುನ್ ಡೈರೆಕ್ಟ್ರೆ ಥು ನಿನ್ನ ಈ ಬಾಯಿ ಯಾಕ ಬಗ್ಗೆ ಇಪ್ಪತ್ತೈದು ಲಕ್ಷ ಕೊಟ್ಟೆ ಅವನ ಅಪಾಯಿಂಟ್ಮೆಂಟ್ ತಗೊಳಕ್ಕೆ. ಕಿಸ್ ಅಂತ ಪಿಕ್ಚರ್ ಮಾಡೋ ಓಟಿಟ್ಕೊಂಡು ಅವನೇ ಫೋನ್ ತೆಗ್ಯಾ, ನಿನ್ನ ಫೋನ್ ತೆಗಿಬೇಕು ನೀನು, ತೆಗಿಬಾರ್ದು ಫೋನ್ ನೀನು. ಆಮೇಲೆ ಅವ್ನು ಜೋಗಿ ಪ್ರೇಮ್ ಏನ್ ಸ್ವಾಮಿ, ಅವನಿಂದ ಅವನು ಉದ್ಧಾರ ಆಗವನೆ. ನಾನು ಹತ್ತು ಲಕ್ಷ ಇಸ್ಕೊಂಡು ಹದಿನೆಂಟು ವರ್ಷ ಆಯ್ತು, ಎಷ್ಟು ಹೋಗಿದ್ದೀರ ಅವನಿಗೆ? ಅನ್ನಕ್ಕೆ ಕಾಸಿಲ್ವಾ, ದುಡ್ಡುಗಿಲ್ವಾ? ಇವತ್ತಿಂದ ಇಷ್ಟೊಂದು ಗಂಟೆ ಅವ್ರು ಪಿಕ್ಚರ್ ಮಾಡಿ, ಪಿಕ್ಚರು ಜೋಗಿ ಪ್ರೇಮ್ ಪಿಕ್ಚರ್ ಮಾಡಿದ್ರು ಇವತ್ತು ಗಂಟೆ ಒಬ್ಬ ಪಡಿ ಪಡಿಯಲು ಉಳ್ದಿಲ್ಲ. ಯಾರು ಯಾರು ಉಳ್ದವ್ರೆ ಅಂತ ಅವ್ನು ಮಾತ್ರ ಚಲಾವಣೆ. ನೂರಾರು ಕೋಟಿ ದುಡ್ಡು ಮಾಡಿಕೊಂಡು ಫೋನ್ ತೆಗಿಯಲ್ಲ. ಏ ಪ್ರೇಮ್, ಥೂ ನೀನ್ ಬಡಿಯ ಬಾರ ನೀನ್ ಗಂಡಸಾರ ಮುಂದೆ, ನನ್ ಮುಂದೆ ಅವಶ್ಯಕರು ಆಡ್ತೀಯಲ್ಲ ನಿಮ್ಮ ಬಾ ನನ್ ಮುಂದೆ. ಯಾಕೋ ಐತಲ್ಲ ಮನೆ ಕೆಲಸ ಮಾಡ್ತೀರಾ, ತಿನ್ಲಿಕ್ಕಿಲ್ವಾ ನಿಮ್ಗೆ? ದೇವ್ರ ಕೊಟ್ಟವನೇ ಕೋಟಿಗಟ್ಟಲೆ ದುಡ್ಡು. ನನ್ನ ಮಗನೇ, ನೀನು ಊರಲ್ಲಿ ಎಮ್ಮೆ ಮೇಯ್ಸೋದು ನನ್ಗೆ ಗೊತ್ತಿಲ್ವಾ? ಎಲ್ಲ ಗೊತ್ತು ನನಗೆ, ಎಮ್ಮೆ ಮೇಯ್ಸೋದು, ಕುರಿ ಕುರಿ ಮೇಯ್ಸೋದು ಎಲ್ಲ ಗೊತ್ತು. ಅಂತ ಜೋಗಿ ಅಂತ ಪಿಕ್ಚರ್ ಮಾಡ್ದವನೆ ನಾಷ್ಟ ಮಾಡ್ಬಿಟ್ಟೆ ನೀನು. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಮಾಡಿದವನಿಗೆ ನಾಷ್ಟ ಮಾಡ್ಬಿಟ್ಟೆ ನೀನು. ಯಾರಿಗೂ ಉದ್ಧಾರ ಮಾಡಿದ್ಯಾ? ಕರಿಯ ಅಂತ ಪಿಕ್ಚರ್ ಮಾಡಿದ ಸತ್ತೇ ಹೋದ. ಅವ ಸಾಲ ಮಾಡಿದ ಕೊರ್ಗಿ ಕೊರ್ಗಿ ಸತ್ತೋದ.